Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to First View Kannada. ನಾನು ಸೌಮ್ಯ ಸುಗ್ನಳ್ಳಿ. ಎಲ್ಲರೂ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಅಲ್ವಾ? ಬಿಗ್ ಬಾಸ್ ಇನ್ನೇನು ಮುಗಿತಾ ಇದೆ ಅಂತ ಅನ್ಸುವಾಗ್ಲೇ ಬಿಗ್ ಬಾಸ್ನಲ್ಲಿ ಯಾರು ಗೆಲ್ತಾರೆ ಅನ್ನೋ ಒಂದು ಚರ್ಚೆ ಶುರುವಾಗಿದೆ. ಒಂದ್ ಕಡೆ ಗಿಲ್ಲಿನ, ಅಶ್ವಿನಿ ಗೌಡನ ಅಂತೆಲ್ಲ. ಸೊ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಯಲ್ಲಿ ಹೇಗಿದ್ದಾರೆ, ಹೊರಗಡೆ ಇದ್ದ ಹಾಗೆ ಇದ್ದಾರಾ? ಸೊ ಇದ್ರ ಬಗ್ಗೆ ಮಾತನಾಡೋದಕ್ಕೆ ಅಶ್ವಿನಿ ಗೌಡ ಅವರ ಜೊತೆಗೆ ಪ್ರತಿಭಟನೆಯಲ್ಲಿ ಭಾಗಿಯಾದಂಥವ್ರು, ಅವ್ರ ಜೊತೆ ಹದಿನೈದು ವರ್ಷಗಳಿಂದ ಒಡನಾಟವನ್ನು ಇಟ್ಕೊಂಡಿರುವಂಥವ್ರು, ಕರವೇಯ ಮಹಿಳಾ ಘಟಕದ ಅಧ್ಯಕ್ಷೆ ಶ್ವೇತಾ ಅವರು ನಮ್ಮ ಜೊತೆ ಇದ್ದಾರೆ. ಮಾತಾಡ್ಸೋಣ ಅವ್ರನ್ನ. ಅಶ್ವಿನಿ ಅವರು ಹೊರಗಡೆ ಇದ್ದಂಗೆ ಮನೆ ಒಳಗಡೆನೂ ಇದ್ದಾರಾ, ಅಥವಾ ಅವ್ರು ಗೆಲ್ತಾರ, ಗೆಲ್ಬೇಕಾ? ಕರವೇ ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೋತಾ ಇದೆ, ಗಿಲ್ಲಿಯ ಫ್ಯಾನ್ಸು ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲ ಮಾತಾಡ್ಸೋಣ. ಮೇಡಮ್ ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ, ನಮಸ್ಕಾರ.
ಓಕೆ.
ತುಂಬಾನೇ ಚೆನ್ನಾಗಿದ್ದೀವಿ.
ಹ್ಮ್
ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
<laughs> ನಿಮ್ಗೂ ಕೂಡ ಹಬ್ಬದ ಶುಭಾಶಯಗಳು.
ತುಂಬಾ ಧನ್ಯವಾದಗಳು.
ಓಕೆ, ಇವಾಗ ಬಿಗ್ ಬಾಸ್ ಬಗ್ಗೆ ಮಾತಾಡೋಣ ಸ್ವಲ್ಪ. ಅಶ್ವಿನಿ ಗೌಡ ಅವರು ನೀವು ಹದಿನೈದು ವರ್ಷಗಳಿಂದ ಫ್ರೆಂಡ್ಸು, ಅಂದ್ರೆ ಪ್ರತಿಭಟನೆಯಲ್ಲಿ ಜೊತೆನಲ್ಲೇ ಇರುವಂಥವ್ರು. ಆ ಹೊರ್ಗಡೆ ನೀವು ಅಶ್ವಿನಿ ಗೌಡ ಅವ್ರನ್ನ ನೋಡೋದಿಕ್ಕೂ ಈಗ ಬಿಗ್ ಬಾಸ್ ಮನೆ ಒಳಗಡೆ ಅವ್ರನ್ನ ನೋಡೋದಿಕ್ಕೂ ನಿಮ್ಗೆ ಏನ್ ಅನ್ಸುತ್ತೆ?
ಆ, ಏನು ಅಂದರೆ ಅಶ್ವಿನಿ ಗೌಡ ಅವರು ಈಗಾಗಲೇ ಎಲ್ಲರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಸಂಘಟನೆಯಲ್ಲಿ ಒಬ್ಬ ಗೌರವಾಧ್ಯಕ್ಷೆಯಾಗಿ ಅವರು ಕೆಲಸ ನಿರ್ವಹಿಸ್ತಾ ಇದ್ರು.
ಹ್ಮ್
ನಮ್ಮ ಅವರ ಒಡನಾಟ ಸುಮಾರು ಹದಿನೈದು ವರ್ಷದಿಂದ ಎಲ್ಲ ಹೋರಾಟದಲ್ಲೂ ಮುಂಚೂಣಿಯಲ್ಲಿರುವಂತಹ ನಾಯಕಿ. ಅವರು ಬಿಗ್ ಬಾಸ್ಗೆ ಹೋದಂಥ ಮೊದಲನೇ ಸಂದರ್ಭದಲ್ಲಿ ಅವರು ಅವರ ಒಂದು ಸ್ಟ್ರಾಟರ್ಜಿ ಅನ್ಸುತ್ತದು, ಅವರು ಆ ರೀತಿ ಹಾಡಿದ್ದು.
ಹ್ಮ್
ಆದರೆ ಎರಡನೇ ವರ್ಷನಿತ್ತಲ್ಲ ಅಶ್ವಿನಿ ಗೌಡ ಅವರು, ಅದೇ ಅವರ ನಿಜವಾದ ವ್ಯಕ್ತಿತ್ವ, ಅವರ ಗುಣ.
ಹ್ಮ್
ಹೊರ್ಗಡೆನೂ ಕೂಡ ಅವರು ಇವಾಗ ಹೇಗಿದ್ದಾರೋ, ಒಂದು ತಾಯಿಯಾಗಿ, ಅಕ್ಕನಾಗಿ ಪ್ರೀತಿ ತೋರ್ಸೋದು, ಯಾರಿಗಾರು ಊಟದ ವಿಚಾರದಲ್ಲಿ ಮಮಕಾರ ತೋರ್ಸೋದು ಏನಿದೆಯೋ ಅದೇ ನಿಜವಾದ ಅಶ್ವಿನಿ ಗೌಡ ಅವರು.
ಹ್ಮ್
ಹೊರ್ಗಡೆನೂ ಕೂಡ ಅದೇ ರೀತಿ ಇದ್ರು. ಆದರೆ ಫಸ್ಟ್ನೇ ವರ್ಷನ್ ಇತ್ತಲ್ಲ ಅಶ್ವಿನಿ ಗೌಡ ಅವರು, ಅವರು ಅದೊಂದು ಸ್ಟ್ರಾಟರ್ಜಿ ಅನ್ಸುತ್ತೆ.
ಹ್ಮ್
ಈಗ ಅದೊಂದು ಗೇಮ್ ಶೋ, ಬಿಗ್ ಬಾಸ್ ಅನ್ನೋದು ಒಂದು ಗೇಮ್ ಶೋ ಆಗಿರೋದ್ರಿಂದ ಅವ್ರು ಏನೇನು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ರೋ, ಹಾಗಾಗಿ ಅಲ್ಲಿ ಗೊತ್ತಿರುತ್ತೆ ನಿಮಗೆಲ್ಲ ಟಿ ಆರ್ ಪಿಗಳು ಹೆಚ್ಚಾಗಬೇಕು ಅಂದರೆ ಕೆಲವೊಂದು ಈ ಥರದ್ದು ತಂತ್ರಗಳನ್ನ ಬಳಸಲೇಬೇಕು.
ಹ್ಮ್
ಹಾಗಾಗಿ ಅಶ್ವಿನಿ ಗೌಡ ಅವರು ಹೊರ್ಗಡೆ ಹೇಗಿದ್ರೋ ಬಿಗ್ ಬಾಸಲ್ಲೂ ಕೂಡ ಅವರು ಅದೇ ರೀತಿಲೇ ಇದ್ದಾರೆ, ಯಾವುದೇ ರೀತಿ ವ್ಯತ್ಯಾಸ ಇಲ್ಲ.
ಹ್ಮ್ ಓಕೆ. ಸ್ಟಾರ್ಟಿಂಗು ಅಶ್ವಿನಿ ಗೌಡ ಅವ್ರನ್ನ ನಾವು ನೋಡುವಾಗ ಈ ರಕ್ಷಿತಾ ಜೊತೆ ಜಗಳ ಆಡೋದು, ಕಿರ್ಚಾಡೋದು, ಆಮೇಲೆ ನೋಡಿದಾಗೆಲ್ಲ ಸ್ವಲ್ಪ ಆರೋಗೆಂಟ್ ಅಂತ ಅನ್ನಿಸ್ತಿದ್ರು. ಅಶ್ವಿನಿ ಗೌಡ ಸ್ಟ್ರೇಟ್ ಫಾರ್ವರ್ಡು ನಮಗೆ ಗೊತ್ತು. ಯಾಕಂದ್ರೆ ಹೋರಾಟಗಳನ್ನ ಮಾಡುವಾಗ ಆ ಆ ಮಾತಾಡೋದು, ಆ ಧ್ವನಿ ಅದೆಲ್ಲ ಹಾಗೆ ಇರುತ್ತೆ. ಸೊ ಅವರು ಸ್ಟ್ರೇಟ್ ಫಾರ್ವರ್ಡು. ಬಿಗ್ ಬಾಸ್ ಮನೆ ಒಳಗಡೆನೂ ಕೂಡ ಸ್ಟ್ರೇಟ್ ಫಾರ್ವರ್ಡ್ ಆಗೇ ಇದ್ದಾರೆ ಅನ್ಸುತ್ತಾ?
ಖಂಡಿತ. ಈಗ ಅವರು ಸ್ಟ್ರೇಟ್ ಫಾರ್ವರ್ಡ್ ಆಗಿ ಇರೋದಕ್ಕೇನೆ, ಅವರು ನೇರ ದಿಟ್ಟವಾಗಿ ಇರೋದಕ್ಕೆ ಅನ್ಸುತ್ತೆ ಕೆಲವೊಂದಷ್ಟು ವರ್ಗದವರು ಅವ್ರನ್ನ ಈಗಲೂ ಕೂಡ ಇಷ್ಟಪಡದೇ ಇರೋದಕ್ಕೆ ಕಾರಣ. ಈಗ ಯಾರೇ ಆಗಲಿ ನೇರವಂತಿಕೆ ಇರೋರ್ನ ಯಾರು ಅಷ್ಟು ಸುಲಭವಾಗಿ ಇಷ್ಟಪಡಲ್ಲ.
ಹ್ಮ್
ಎಲ್ಲ ಒಂದು ಫೇಕ್ ಆಗಿ ನಾಟಕೀಯವಾಗಿ ಇರೋರ್ನ ಇಷ್ಟಪಡ್ತಾರೆ. ಅವರು ನಿಜವಾಗಿಯೂ ನೇರವಾಗಿ ಏನು ಅನ್ಸುತ್ತೋ ಅದನ್ನ, ಕೋಪ ಬಂದಾಗ ಕೋಪವನ್ನು ವ್ಯಕ್ತಪಡಿಸಿದ್ದಾರೆ, ಸಂತೋಷ ಆದಾಗ ಸಂತೋಷ ವ್ಯಕ್ತಪಡಿಸಿದ್ದಾರೆ.
ಹ್ಮ್
ಅವರ ವಯಸ್ಸಿಗೂ ಮೀರಿದಂಥ ಎಲ್ಲ ಗೇಮ್ಗಳನ್ನು ಆಡಿ ಒಬ್ಬ ಛಲಗಾತಿ ಅಂತ ನಿಜವಾಗಿ ಅವರು ನಿರೂಪಿಸ್ಕೊಂಡಿದ್ದಾರೆ.
ಹ್ಮ್ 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 ಓಕೆ, ಇವಾಗ ಮೇಡಮ್ ಬಿಗ್ ಬಾಸ್ ಇನ್ನೇನು ಸ್ವಲ್ಪ ದಿನಗಳಲ್ಲೇ ಮುಗಿತಾ ಬಂತು. ಈ ಬಿಗ್ ಬಾಸ್ ಮುಗಿಯೋ ಹಂತಕ್ಕೆ ಬಂದಾಗ ಇವಾಗ ಚರ್ಚೆಗಳು ಶುರುವಾಗ್ತಿದೆ, ಗಿಲ್ಲಿ ಗೆಲ್ಬೇಕು, ಅಶ್ವಿನಿ ಗೆಲ್ಬೇಕು. ಇದು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಇಬ್ರು ಫ್ಯಾನ್ಸ್ಗಳು ಕೂಡ ಫೈಟಿಗೆ ಬಿದ್ದ್ಬಿಟ್ಟಿದ್ದಾರೆ. ಇದ್ರ ಮಧ್ಯೆ ನಾರಾಯಣ್ ಗೌಡ್ರು ಸುದೀಪ್ ಅವ್ರ ಜೊತೆ ಇರುವಂತ ಒಂದು ಫೋಟೋ ವೈರಲ್ ಆಗ್ಬಿಟ್ಟು ಅದು ಏನೇನೋ ಕಾಂಟ್ರವರ್ಸಿ ಆಗ್ತಾ ಇದೆ. ಇದ್ರ ಬಗ್ಗೆ ನಿಮ್ದೊಂದು ಕ್ಲಾರಿಫಿಕೇಶನ್ ಕೊಡೋದಾದ್ರೆ ಏನ್ ಹೇಳ್ತೀರಿ?
ಖಂಡಿತ ಇದು ಒಂದು ಒಳ್ಳೆ ಪ್ರಶ್ನೆ. ಇದರಿಂದ ಜನತೆಗೂ ಕೂಡ ಒಂದು ಕ್ಲಾರಿಟಿ ಸಿಗಲೇಬೇಕು.
ಹ್ಮ್
ಎಷ್ಟು ಒಂದೊಂದು ಸತಿ ನಗು ಬರುತ್ತೆ ಅಂದರೆ, ಈಗ ನೋಡಿ ನಮ್ಮ ನಾಯಕರು ನಾರಾಯಣಗೌಡರ ಮಗನ ಮದುವೆ, ಅದಕ್ಕೆ ಒಂದು ಮದುವೆ ಪತ್ರಿಕೆಯನ್ನು ಕೊಡಬೇಕಾಗಿರುತ್ತೆ.
ಹ್ಮ್ ಹ್ಮ್
ಇನ್ನೊಂದು ನಾಲ್ಕೈದು ದಿವಸ ಇದೆ ಮದುವೆಗಷ್ಟೆ.
ಹ್ಮ್
ಈಗ ಸುದೀಪ್ ಅವರು ಅವರು ಒಂದು ಸಮಯ ಕೊಟ್ಟಿರ್ತಾರೆ, ಇಂಥ ದಿನ ಬನ್ನಿ ಅಂತ. ಅವರು ಕೂಡ ಬ್ಯುಸಿ ಇರೋ ಇರ್ತಾರೆ, ಹಾಗಾಗಿ ಇಂಥ ಸಮಯ ಬನ್ನಿ ಅಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋದಾಗ ಸುದೀಪ್ ಅವ್ರು ಸಿಗ್ತಾರೆ. ಮಗನ ಮದುವೆ, ಮಗನ ಜೊತೆಗೆ ಭರತ್ ಗೌಡ್ರು ಅವ್ರನ್ನೂ ಕೂಡ ಕರ್ಕೊಂಡೋಗಿ ಒಂದು ಮದುವೆಯ ಪತ್ರಿಕೆಯನ್ನು ಕೊಟ್ಟು ಅಲ್ಲಿ ಬೇರೆ ಯಾವುದೇ ರೀತಿ ಚರ್ಚೆ ಇಲ್ಲ.
ಹ್ಮ್
ಅಮ್ಮನಿಗೆ ನಮ್ಮ ನಾಯಕರಿಗೆ ನಿಜವಾಗಿಯೂ ಕ್ಲಿಯರಾಗಿ ಹೇಳಿದಾರೆ, ಅಲ್ಲಿರೋರು ಎಲ್ಲರೂ ಕೂಡ ಕನ್ನಡಿಗರೇ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನಮ್ಮ ಮನೆಯ ಮಗಳು ಅಶ್ವಿನಿ ಗೌಡವರು, ನಮ್ಮ ಕರವೇ ಕುಟುಂಬದ ಹೆಣ್ಣುಮಗಳು ಅಶ್ವಿನಿ ಗೌಡವರು, ನಮ್ಮನೆ ಹೆಣ್ಣುಮಗಳು, ನಮ್ಮ ಅಕ್ಕ ತಂಗಿ ಯಾರು ಹೋಗಿದ್ರೆ ನಾವು ಸ್ವಲ್ಪ ಸ್ವಾರ್ಥಿ ಹಾಗೆ ಆಗ್ತೀವಲ್ವಾ, ನಮ್ಮ ಜೊತೆ ಇದ್ದಂಥವ್ರು ಅವ್ರು ಗೆಲ್ಲಿ ಅನ್ನೋದಷ್ಟೇ.
ಹ್ಮ್ ಹ್ಮ್
ಹಂಗಂತ ಬೇರೆಯವ್ರು ಗೆಲ್ಲಬಾರ್ದು ಅಂತ ನಾವಿಲ್ಲ. ಪ್ರತಿಭೆ ಯಾರ ಹತ್ರ ಇದೆ ಮೇಡಮ್, ಅವರೇ ಗೆಲ್ಲೋದು ಕೊನೆಗೆ.
ಹ್ಮ್
ನಾವು ಯಾರು ಏನೇ ಎಷ್ಟೇ ಹೇಳಿದ್ರು ಕೂಡ ಕನ್ನಡದ ಜನತೆ ಯಾರನ್ನ ಕೈ ಹಿಡಿತಾರೋ, ಯಾರಲ್ಲಿ ನಿಜವಾದ ಪ್ರತಿಭೆ ಇದೆಯೋ ಅವರೇ ಗೆಲ್ಲೋದು.
ಹ್ಮ್
ಹಾಗಾಗಿ ನಮ್ಗನ್ಸಿದೆ ನಮ್ಮ ನಾಯಕಿ ಅಶ್ವಿನಿ ಗೌಡ ಅವರಲ್ಲಿ ಒಳ್ಳೆ ಪ್ರತಿಭೆ ಇದೆ, ಒಳ್ಳೆ ಆಟ ಆಡಿದ್ದಾರೆ, ಅವರ ವಯಸ್ಸಿಗೂ ಮೀರಿದಂಥ ಆಟ ಆಡಿದ್ದಾರೆ, ಹಾಗಾಗಿ ಅವರು ಗೆಲ್ಲಬೇಕು ಅಂತ. ಹಾಗಾಗಿ ಮದುವೆ ಪತ್ರಿಕೆಯನ್ನ ಕೊಡೋಕೆ ಹೋಗಿ ಅಲ್ಲಿ ನೋಡಿ, ಈಗ ಆ ಥರ ಏನಾದರೂ ಕದ್ದು ಮುಚ್ಚಿ ಬಿಗ್ ಬಾಸ್ ಬಗ್ಗೆನೇ ಮಾತಾಡಬೇಕು ಅಂತ ಏನಾದ್ರು ಹೋಗಿದ್ದಿದ್ರೆ ಆ ಫೋಟೋನ ಯಾರಾದರೂ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡ್ತಿದ್ರಾ? ಖಂಡಿತವಾಗಿಯೂ ಇಲ್ಲ.
ಹ್ಮ್
ಅದನ್ನ ಒಂದು ನಿಗೂಢವಾಗೇ ತಾನೇ ಇಡ್ತಾ ಇದ್ರು. ಅಂಥ ಮಾತುಕತೆ ಏನಾದರೂ ಹಾಡಕ್ಕೆ ಹೋಗಿದ್ರೆ. ಮದುವೆ ಪತ್ರಿಕೆ ಕೊಟ್ಟಾಗ ಅವರು ಕೂಡ ಅದನ್ನ ಪ್ರೀತಿಯಿಂದ ಸುದೀಪ್ ಅವರು ಕೂಡ ಖಂಡಿತವಾಗಿಯೂ ಬರ್ತೀವಿ ಅಂತ ಹೇಳಿದ್ರು. ಮಗನ ಜೊತೆ ಹೋಗಿ ಮದುವೆ ಪತ್ರಿಕೆ ಕೊಟ್ಟು ಅವ್ರಿಗೆ ಆಹ್ವಾನವನ್ನು ಕೊಟ್ಟು ಬಂದಿರೋದು ಅಷ್ಟು ಬಿಟ್ಟರೆ ಅದನ್ನ ಸಾಮಾಜಿಕ ಜಾಲತಾಣ ಅವರು ಸುದೀಪ್ ಅವರು ಅಷ್ಟೇ ಅಲ್ಲ, ಎಲ್ಲ ರಾಜಕೀಯ ನಾಯಕರುಗಳ ಹತ್ರ, ಯಾಕೆ ಸಿ ಎಂ ಸಿದ್ದರಾಮಯ್ಯ ಅವ್ರ ಹತ್ರನೂ ಹೋಗಿ ಮದುವೆ ಪತ್ರಿಕೆ ಕೊಟ್ಟು ಬಂದಿದ್ದಾರೆ, ಎಲ್ಲ ನಾಯಕರ ಹತ್ರನೂ ಕೊಡ್ತಾ ಇದ್ದಾರೆ.
ಹ್ಮ್
ಅದನ್ನೆಲ್ಲ ನಾವು ಸಾಮಾಜಿಕ ಜಾಲತಾಣದಲ್ಲಿ ಹಂಚ್ಕೊಳ್ತೀವಿ. ಹಂಚ್ಕೊಂಡಿದ ತಕ್ಷಣ ಇದಕ್ಕೂ ಅದಕ್ಕೂ ಎರಡಕ್ಕೂ ತಾಳೆ ಹಾಕಿ ಬಿಗ್ ಬಾಸಲ್ಲಿ ಅಶ್ವಿನಿ ಗೌಡ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಾರಾಯಣ್ ಗೌಡ್ರು ಸುದೀಪ್ ಅವ್ರನ್ನ ಭೇಟಿ ಮಾಡಿದ್ರು ಅಂದ್ರೆ ಇದು ನಿಜಕ್ಕೂ ತರ್ಕ ಮಾಡೋ ಅಂಥ ವಿಚಾರನೇ ಅಲ್ಲ. ಇದು ಸುಮ್ಮನೆ ಏನೋ ಮಾತಾಡಬೇಕು, ಏನೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಬ್ರ ಬಗ್ಗೆ ಟೀಕೆ ಮಾಡಬೇಕು ಅಂತ. ಯಾಕಂದ್ರೆ ಇದುವರೆಗೂ ಅಶ್ವಿನಿ ಗೌಡ ಅವ್ರು ಬಿಗ್ ಬಾಸ್ ಹೋದಾಗಿಂದನೂ ಎಲ್ಲೂ ನಮ್ಮ ನಾಯಕರು ಯಾವ ಹೇಳಿಕೆನೂ ಕೊಟ್ಟಿಲ್ಲ ಅಶ್ವಿನಿನೇ ಗೆಲ್ಲಬೇಕು ಅಂತ. ಯಾರಲ್ಲಿ ಪ್ರತಿಭೆ ಇದೆ, ಯಾರಲ್ಲಿ ಗೆಲ್ಲುವಂಥ ತಾಕತ್ತಿದೆ ಅವರು ಗೆಲ್ತಾರೆ. ಎಲ್ಲೋ ಒಂದ್ ಕಡೆ ನಮ್ಮನೆ ಹೆಣ್ಮಗಳು ಗೆಲ್ಲಿ ಅನ್ನೋದು ಆಸೆ, ಅದನ್ನ ತಪ್ಪು ಅನ್ನೋಕೆ ಇವ್ರಿಗೆ ಏನು ರೈಟ್ಸ್ ಇಲ್ಲ, ಯಾರಿಗೂ ಕೂಡ ಅಧಿಕಾರ ಇಲ್ಲ. ನನಗೆ ಯಾರು ಇಷ್ಟನೋ, ನಾನೊಬ್ಳು ಹೋರಾಟಗಾತಿಯಾಗಿ ಇನ್ನೊಂದು ಕನ್ನಡದ ಪರ ಹೋರಾಟಗಾತಿ ಗೆಲ್ಲಬೇಕು ಅನ್ನೋದು ಅದು ನನ್ನ ಹಕ್ಕು, ಅದನ್ನ ತಪ್ಪು ಅನ್ನೋಕ್ಕೆ ಯಾರಿಗೂ ಇಲ್ಲ. ಹಾಗಾಗಿ ಈ ವಿಚಾರ ನಿಜವಾಗಿ ಎಲ್ಲ ಕನ್ನಡ ಜನತೆಗೆ ಗೊತ್ತಾಗಬೇಕು.
ಹ್ಮ್ ಹ್ಮ್
ಇದರಿಂದ ಮಗಳ ಮದುವೆಗೂ ಕೂಡ ಸುದೀಪ್ ಅವ್ರನ್ನ ಭೇಟಿ ಮಾಡಿ ಮದುವೆ ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟಿದ್ದಾರೆ. ಮಗನ ಮದುವೆಗೂ ಕೂಡ ಅದೇ ರೀತಿಯಾಗಿ ಹೋಗಿ ಮ ಪತ್ರಿಕೆಯನ್ನು ಕೊಟ್ಟಿರುವಂಥದ್ದು. ಅಲ್ಲಿ ಬೇರೆ ಯಾವ ವಿಚಾರನೂ ನಡೆದಿಲ್ಲ. ಬಿಗ್ ಬಾಸ್ಗೂ ಅಣ್ಣ ಟಿ ಎನ್ ನಾರಾಯಣಗೌಡರು ಸುದೀಪ್ ಅವ್ರನ್ನ ಭೇಟಿ ಮಾಡಿದ್ಕೂ ಯಾವುದಕ್ಕೂ ಕೂಡ ಒಂದಕ್ಕೊಂದು ಏನಕ್ಕೂ ಸಂಬಂಧ ಇಲ್ಲ.
ಹ್ಮ್ ಹ್ಮ್ ಇವಾಗ ಆ, ಗಿಲ್ಲಿ ಅಶ್ವಿನಿ ಗೌಡ ಅವ್ರನ್ನ ನೋಡೋದಾದ್ರೆ, ಗಿಲ್ಲಿ ರಿಯಾಲಿಟಿ ಶೋಗಳನ್ನ ಮಾಡ್ಕೊಂಡು ಬಂದಿದ್ದವರು ಬಂದಿರೋರು, ಹಳ್ಳಿ ಹುಡುಗ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಇನ್ನೊಂದ್ ಕಡೆ ಅಶ್ವಿನಿ ಗೌಡ ಅವ್ರನ್ನ ನೋಡೋದಾದ್ರೆ ಆ, ಅಚ್ಚ ಕನ್ನಡತಿ, ಸ್ಪಷ್ಟವಾಗಿ ಕನ್ನಡ ಮಾತಾಡುವಂಥವ್ರು, ಕನ್ನಡಕ್ಕಾಗಿ ಹೋರಾಟಗಳನ್ನ ಮಾಡ್ಕೊಂಡು ಬಂದಿರುವಂಥವ್ರು ಕರವೇನಲ್ಲಿ ಇದ್ದುಕೊಂಡು. ಸೊ ಅವರಿಬ್ರು ಆಟದ ಬಗ್ಗೆ ನೀವೇನು ಹೇಳ್ತೀರಾ? ಯಾಕಂದ್ರೆ ಸ್ಟಾರ್ಟಿಂಗ್ ಹೋದಾಗ ಇಬ್ರು ಕಿತ್ತಾಡ್ತಾ ಇದ್ರು ಬಿಡಿ, ಅದು ಡೇ ಬೈ ಡೇ ಇಬ್ರದ್ದು ಒಂದು ಒಳ್ಳೆ ಬಾಂಡಿಂಗ್ ಬೆಳೀತು. ಅವರ ಗೇಮ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ನಿಜವಾಗಿಯೂ ಇವತ್ತು ಬಿಗ್ ಬಾಸ್ ಶೋ ಈ ಮಟ್ಟಕ್ಕೆ ಒಂದು ಹೆಸರುವಾಸಿಯಾಗಿದೆ. ಎಲ್ಲ ಸೀಸನ್ಗಿಂತ ಇವತ್ತು ವಿಭಿನ್ನವಾಗಿ ಟಿ ಆರ್ ಪಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಇವತ್ತು ಬಿಗ್ ಬಾಸ್ ನಿಂತಿದೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ಅಶ್ವಿನಿ ಗೌಡ ಜೊತೆಗೆ ಗಿಲ್ಲಿ.
ಹ್ಮ್
ಗಿಲ್ಲಿಯವ್ರಿಗೂ ಕೂಡ ಗೊತ್ತಿದೆ, ನನಗೆ ಕೌಂಟ್ರ್ ಕೊಡೋಕ್ಕೆ ಇಲ್ಲಿ ಈ ಮನೇಲಿ ಸರಿಯಾದ ವ್ಯಕ್ತಿ ಅಂದರೆ ಅಶ್ವಿನಿ ಗೌಡ ಅವರು ಅಂತ. ಈಗ ಗಿಲ್ಲಿ ಇವತ್ತು ಈ ಮಟ್ಟಕ್ಕೆ ಹೆಸರು ಮಾಡೋದಕ್ಕೆ ಕಾರಣನೇ ಅಶ್ವಿನಿ ಗೌಡರು. ಅವರು ಅವನಿಗೆ ಸರಿಯಾಗಿ ಕೌಂಟ್ರಿಗೆ ಕೌಂಟ್ರ್ ಕೊಟ್ಟಾಗೆ ಅಲ್ಲಿ ಈಗ ಒಬ್ರು ಅಲ್ಲಿ ನೆಗೆಟಿವ್ ಆಗಲೇಬೇಕು, ಇನ್ನೊಬ್ರು ಪಾಸಿಟಿವ್ ಆಗಿ ಕಾಣಲೇಬೇಕು. ಸ್ಟಾರ್ಟಿಂಗಲ್ಲಿ ಅಶ್ವಿನಿ ಗೌಡ್ರು ನೆಗೆಟಿವ್ ಆಗಿ ಕಾಣಿಸಿದ್ರು, ಈಗ ಅವರ ಎರಡನೇ ವರ್ಷನಲ್ಲಿ ಅವರು ಪಾಸಿಟಿವ್ ಆಗಿ ಕಾಣಿಸ್ತಾ ಇದ್ದಾರೆ. ಗಿಲ್ಲಿ ಫಸ್ಟೆಲ್ಲ ಹೀರೋ ಥರ ಕಾಣಿಸ್ಕೊಂಡ್ರು, ಈಗ ಎಷ್ಟೋ ಜನ ಗಿಲ್ಲಿಗೂ ಕೂಡ ಸಾಕಷ್ಟು ನೆಗೆಟಿವ್ ಆಗಿ ಏನೂ ಆಟನೇ ಆಡಿಲ್ಲ, ಸುಮ್ಮನೆ ಕೂತ್ಕೊಂಡೆ ಕಾಲ ಕಳ್ಕೊಂಡೆ ತಮಾಷೆ ಮಾಡ್ಕೊಂಡೆ ಬಿಗ್ ಬಾಸ್ ಕೊನೆವರೆಗೂ ಬಂದರು ಅಂತ. ಆದರೆ ಅಶ್ವಿನಿ ಗೌಡ ಅವ್ರು ಆ ಥರ ಇಲ್ಲ.
ಹ್ಮ್
ಆಟ ಆಡ್ಬೇಕಾದ್ರೆ ಆಟ ಆಡಿದ್ದಾರೆ, ಕೋಪ ತೋರಿಸ್ಕೋಬೇಕಾದ್ರೆ ಕೋಪ ತೋರಿಸಿದ್ದಾರೆ, ಅಡುಗೆ ಮಾಡುವಾಗ ಕೆಲಸ, ಮನೆ ಕೆಲಸ ಎಲ್ಲದರಲ್ಲೂ ಭಾಗವಹಿಸಿದ್ದಾರೆ. ಹಾಗಾಗಿ ಇಬ್ಬರಲ್ಲಿ ನೋಡಿದ್ರೆ ನಮ್ಗೆ ಅಶ್ವಿನಿ ಗೌಡ ಅವರೇ ಬಿಗ್ ಬಾಸ್ ಗೆಲ್ಲೋದಕ್ಕೆ ಅನಿಸುತ್ತೆ. ಆದರೆ ಜನಗಳು ಏನು ಅಂದರೆ ಇದನ್ನ ಇದೇ ಇಷ್ಟು ತಲೆ ಕೆಡಿಸ್ಕೊಂಡಿದ್ದಾರಲ್ಲ ಬಿಗ್ ಬಾಸ್ ಬಗ್ಗೆ, ಇದೇ ತಲೆ ಕೆಡಿಸ್ಕೊಳ್ಳುವಂಥದ್ದನ್ನ ನಿಜವಾಗಿಯೂ ರಾಜಕೀಯದಲ್ಲಿ ಏನಾದ್ರು ತಲೆ ಕೆಡಿಸ್ಕೊಂಡಿದ್ರೆ ಓಟ್ ಹಾಕ್ಬೇಕಾದ್ರೆ ಆಯಿತಾ, ಎಲ್ಲ ಎಲೆಕ್ಷನ್ಗಳಲ್ಲಿ ಇಷ್ಟು ಮಟ್ಟಕ್ಕೆ ತಲೆ ಕೆಡಿಸ್ಕೊಂಡಿದ್ರೆ ಅಟ್ಲೀಸ್ಟ್ ಒಳ್ಳೆ ಅಭ್ಯರ್ಥಿನಾದರೂ ಅವರು ಆಯ್ಕೆ ಮಾಡಿರೋರು.
ಹ್ಮ್
ಬಿಗ್ ಬಾಸ್ ಅನ್ನೋದು ಒಂದು ಆಟ, ಇದಕ್ಕೆ ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದಾರೆ. ನಾಳೆ ಅಶ್ವಿನಿ ಗೌಡ ಗಿಲ್ಲಿ ಆಚೆ ಬಂದಾಗ ಅವರಿಬ್ಬರೇ ಆತ್ಮೀಯ ಸ್ನೇಹಿತರಾಗೋಗಿರ್ತಾರೆ.
ಹ್ಮ್
ಅವಾಗ ಈ ಕಿತ್ತಾಡ್ತಿದಾರಲ್ಲ, ಇದು ಏನೋ ಸ್ಟಾರ್ ವಾರ್ಗಳ ಥರ, ಅವ್ರಿಗೆ ಏನಾಗ್ಬೇಕೀಗ? ಸುಮ್ಮನೆ ಟೀಕೆ ಟಿಪ್ಪಣಿಗಳು ಮಾಡೋ ಬದಲು ಏನೋ ಒಂದು ಶೋ ಕಾ ಒಂದು ಶೋ ಒಳ್ಳೆ ರಿಯಾಲಿಟಿ ಶೋ ನೋಡಿ ಎಂಜಾಯ್ ಮಾಡಲಿ. ಒಂದು ಮನೆಯವರೆಲ್ಲ ಕೂತ್ಕೊಂಡು ಒಂದು ಬಿಗ್ ಬಾಸ್ ಶೋ ನೋಡಿ, ಮನೆ ಅಂದಮೇಲೆ ಎಲ್ಲರೂ ಅವ್ರ ಪರ ಇವ್ರ ಪರ ಇದ್ದೇ ಇರ್ತಾರೆ.
ಹ್ಮ್
ಅದನ್ನು ಒಂದು ಆಟದ ಥರ ನೋಡಿ ಎಂಜಾಯ್ ಮಾಡೋದು ಬಿಟ್ಬಿಟ್ಟು ಇದ್ಯಾವುದೋ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ವಾರ್ ಶೋ ಅನ್ನೋ ಥರ ತೋರಿಸ್ತಾ ಇದ್ದಾರೆ.
ಹ್ಮ್
ಇದನ್ನೇ ರಾಜಕೀಯದಲ್ಲಾರು ತಲೆ ಕೆಡಿಸ್ಕೊಂಡಿದ್ರೆ ಒಳ್ಳೆ ಅಭ್ಯರ್ಥಿನಾದರೂ ಕೊನೆ ಪಕ್ಷ ನೇಮಕ ಮಾಡ್ಬೋದಾಗಿತ್ತು.
ಹ್ಮ್.
ಇವಾಗ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಯಾಕೆ ಗೆಲ್ಬೇಕು ಅನ್ನೋದು ಜನರದ್ದು ಏನಂದ್ರೆ, ಗೆದ್ರೆ ಒಂದಷ್ಟು ದುಡ್ಡು ಬರುತ್ತೆ, ಅದು ಗಿಲ್ಲಿಗೆ ಅವಶ್ಯಕತೆ ಇದೆ. ಅಶ್ವಿನಿ ಗೌಡ ಅವ್ರಿಗೆ ಹಣದ ಅವಶ್ಯಕತೆ ಅಂದ್ರೆ ಕಷ್ಟ ಏನೂ ಇಲ್ಲ ಅನ್ನೋದು ಕೂಡ ಜನರದು ಒಂದು ಒಪಿನಿಯನ್. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಇವಾಗ ಗಿಲ್ಲಿ ಒಬ್ಬ ನಟ.
ಹ್ಮ್
ಈಗ ಗಿಲ್ಲಿ ಗೆದ್ರೆ ಅವನು ಹೊಟ್ಟೆ ಪಾಡೋದು. ಈಗ ಅವನು ಗಿಲ್ಲಿ ಅಕಸ್ಮಾತ್ ಬಿಗ್ ಬಾಸ್ ಗೆದ್ರೆ ಅವನು ಆಮೇಲೆ ಅವನ ಜೀವನ, ಅವನ ಸಿನಿಮಾ ರಂಗ ಅದನ್ನ ಆತ ನೋಡ್ಕೊಂಡು ಅವ್ನು ಹೋಗ್ತಾನೆ.
ಹ್ಮ್
ಆದ್ರೆ ನಾಳೆಗೆ ಕನ್ನಡಕ್ಕೇನಾದ್ರೂ ನಮ್ಮ ನಾಡು ನುಡಿ ನೆಲ ಭಾಷೆಗೆ ಏನಾದ್ರು ಕುತ್ತಾದಾಗ ಗಿಲ್ಲಿನೂ ಬರಲ್ಲ. ಇದುವರೆಗೂ ಯಾರ್ಯಾರು ಬಿಗ್ ಬಾಸ್ ಶೋ ಗೆದ್ಕೊಂಡು ಬಂದಿದ್ದಾರೋ ಇದುವರೆಗೂ ಯಾರೂ ಬಂದಿಲ್ಲ. ನಾವೊಂದು ಹೋರಾಟಕ್ಕೆ ಕರೆ ಕೊಟ್ಟಾಗ ಇದುವರೆಗೂ ಎಷ್ಟು ಜನ ಬಿಗ್ ಬಾಸ್ ಗೆದ್ದಿದ್ದಾರೆ? ಹನ್ನೊಂದು ಸೀಸನ್ ಆಗಿದೆ, ಇದು ಹನ್ನೆರಡನೇ ಸೀಸನು. ಹನ್ನೊಂದು ಜನನೂ ಇವ ಇದುವರೆಗೂ ಯಾರು ಬಂದಿದ್ದಾರೆ? ಗಿಲ್ಲಿನೂ ಅಷ್ಟೇ, ಇವಾಗ ಗೆಲ್ಲಿದ್ರು ಕೂಡ ಅವ್ರ ಹೊಟ್ಟೆಪಾಡು ನಾಳೆ ಅವರ ಚಲನಚಿತ್ರ ರಂಗದಲ್ಲಿ ಅವ್ರು ಮುಂದುವರಿತಾರೆ.
ಹ್ಮ್ ಹ್ಮ್
ಆದರೆ ಕನ್ನಡಕ್ಕೆ ಏನಾದ್ರು ಕುತ್ತು ಬಂದಾಗ ನಿಲ್ಲುವಂಥವ್ರು ಅಶ್ವಿನಿ ಗೌಡ ಅವ್ರು ಆಗ್ತಾರೆ. ಹಾಗಾಗಿ ಇಲ್ಲಿ ದುಡ್ಡು ಮುಖ್ಯ ಅಂತಲ್ಲ. ಈಗ ಅಶ್ವಿನಿ ಗೌಡ ಅವ್ರಿಗೆ ಬಂದರೆ ಅಕಸ್ಮಾತು ಆ ದುಡ್ಡು ಏನೋ ಬಂದರೆ ಅವರು ಸಾಮಾಜಿಕವಾಗಿ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸ್ಕೋಬೋದು. ಯಾವ್ದಾದ್ರು ಒಂದು ಕನ್ನಡ ಪರ ಹೋರಾಟಕ್ಕೆ ಅವರು ಏನಾದ್ರು ಒಂದು ಆರ್ಥಿಕವಾಗಿ ನಿಲ್ಬೋದಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ಸ್ವಂತಕ್ಕಲ್ಲ ಅಂದ್ರೂ ಕೂಡ ಅದನ್ನೇ ಸಮಾಜಮುಖಿ ಕೆಲಸದಲ್ಲಿ ಅವ್ರು ತೊಡಗಿಸ್ಕೋಬೋದು. ಯಾವ್ದಾದ್ರು ಅನಾಥಾಶ್ರಮ ಆಗಿರ್ಬೋದು, ಯಾವ್ದಾದ್ರು ಸಂಘ ಸಂಸ್ಥೆಗಳಿಗೆ. ಯಾಕೆ ಇವಾಗ ಕನ್ನಡ ಪರ ಹೋರಾಟಕ್ಕೇನೆ ಎಷ್ಟು ಲಕ್ಷಾಂತರ ರೂಪಾಯಿಗಳು ಬೇಕಾಗುತ್ತೆ, ಅವರು ಅದು ಗೆದ್ದಂಥ ಹಣವನ್ನು ಅವರು ಸಮಾಜಮುಖಿ ಕೆಲಸದಲ್ಲಿ ತೊಡಗಿಸ್ಕೋಬೋದಲ್ಲ.
ಹ್ಮ್
ಆ ರೀತಿನೂ ಯೋಚನೆ ಮಾಡ್ಬೋದು.
ಹ್ಮ್ ಹ್ಮ್
ಹಾಗಾಗಿ ಆ ಗಿಲ್ಲಿ ಗೆಲ್ಲೋದು ಬಿಡೋದು ಅದು ಜನರ ಮೇಲೆ ನಿಂತಿದೆ. ಆದರೆ ಅಶ್ವಿನಿ ಗೌಡವ್ರು ಯಾಕೆ ಗೆಲ್ಲಬೇಕು ಅಂತೀವಿ ಅಂದರೆ, ನಾಳೆ ಕನ್ನಡಕ್ಕೆ ಏನಾದ್ರು ಕುತ್ತು ಬಂದಾಗ ಅಶ್ವಿನಿ ಗೌಡವರು ಮುಂಚೂಣಿಯಲ್ಲಿ ನಿಲ್ಲುವಂತಹ ನಾಯಕಿಯಾಗಿರ್ತಾರೆ. ಹಾಗಾಗಿ ನಾನೊಬ್ಳು ಹೋರಾಟಗಾತಿಯಾಗಿ ಅಶ್ವಿನಿ ಗೌಡವ್ರು ನಿಲ್ಲಬೇಕು ಅನ್ನೋದು ನನ್ನ ನಿಲುವು.
ಓಕೆ, ಸ್ಟಾರ್ಟಿಂಗ್ ಹೋದಾಗ ರಕ್ಷಿತನ್ ಬಗ್ಗೆ ಅಶ್ವಿನಿ ಗೌಡ ಅವರು ಕೆಲವೊಂದು ಏನೇನೋ ಪದಗಳನ್ನ ಬಳಕೆ ಮಾಡಿ ಅದು ಒಂದಷ್ಟು ವಿವಾದ ಆಗಿತ್ತು. ಆಮೇಲೆ ಜೋರಾಗಿ ಜಗಳಗಳಾಗ್ತಾ ಇತ್ತು. ಇವಾಗ ರಕ್ಷಿತಾ ಮತ್ತೆ ಅಶ್ವಿನಿ ಗೌಡ ಸ್ವಲ್ಪ ಕ್ಲೋಸ್ ಆಗಿ ಆರಾಮಾಗಿ ಇದ್ದಾರೆ. ಸೊ ರಕ್ಷಿತನ್ ಬಗ್ಗೆ ಏನ್ ಹೇಳ್ತೀರಾ? ರಕ್ಷಿತಾ, ಕಾವ್ಯ ಅವ್ರ ಬಗ್ಗೆ, ಕಂಟೆಸ್ಟೆಂಟ್ ಬಗ್ಗೆ. ಯಾಕಂದ್ರೆ ಡೈಲಿ ಬಿಗ್ ಬಾಸ್ ನೋಡ್ತೀರಾ ನೀವು?
ಹೌದು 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 ಖಂಡಿತ. ಯಾಕಂದ್ರೆ ಈಗ ಸ್ಟಾರ್ಟಿಂಗಲ್ಲಿ ನೋಡಿದೀವಿ, ಅದರಿಂದನೇ ಅಶ್ವಿನಿ ಗೌಡ ಅವ್ರಿಗೆ ಸ್ವಲ್ಪ ನೆಗೆಟಿವ್ ಆಗಿದ್ದು. ಯಾಕಂದ್ರೆ ಈಗ ಒಂದು ಮನೆ ಅಂದಮೇಲೆ ಈಗ ನಮ್ಮ ಮನೆಗಳಲ್ಲೇ ನಾವೇ ಅಕ್ಕ ತಂಗಿದಿರೋ ಎಷ್ಟೋ ಸತಿ ಕಿತ್ಲಾಡ್ಬಿಡ್ತೀವಿ, ಅಣ್ಣ ತಮ್ಮಂದಿರು ಒಂದು ಮನೆ.
ಹ್ಮ್
ಈಗ ಬಿಗ್ ಬಾಸ್ ಅನ್ನೋದು ಬೆಳಗ್ಗೆಯಿಂದ ರಾತ್ರಿ ಇಪ್ಪತ್ನಾಲ್ಕು ಗಂಟೆ ನಡೆಯುವಂಥ ವಿಚಾರನ ಬರೀ ನಮಗೆ ಒಂದೂವರೆ ಅವರ್, ಅದರಲ್ಲೂ ಅರ್ಧ ಗಂಟೆ ಅಡ್ವರ್ಟೈಸ್ ಹೋಗುತ್ತೆ. ಇನ್ನು ಒನ್ ಅವರಲ್ಲಿ ನಮ್ಗೆ ತೋರಿಸೋದು ಅಲ್ಲಿ ಏನೇನಾಗಿರುತ್ತೋ, ಮಾನಸಿಕವಾಗಿ ಏನೇನು ಅವರು ವಿಚಾರಗಳು ನಡೆದಿರುತ್ತೋ ಗೊತ್ತಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಈಗ ಮನೆಯೆಲ್ಲ ಬಿಟ್ಟು ಹೋಗಿರ್ತಾರೆ ಬಿಗ್ ಬಾಸ್ ಮನೆಗೆ. ಆಗ ಅವ್ರಿಗಿನ್ನ ಅಲ್ಲಿ ಸೆಟ್ ಆಗೋದಕ್ಕೆ ಸಮಯ ಬೇಕಾಗುತ್ತೆ.
ಹ್ಮ್
ಹಂಗನ್ಬಿಟ್ಟು ಅವ್ರು ಮಾಡಿ ಸರಿ ಅಂತನೂ ನಾವು ಹೇಳ್ತಾ ಇಲ್ಲ.
ಹ್ಮ್
ಸ್ಟಾರ್ಟಿಂಗಲ್ಲಿ ಅವರು ತಪ್ಪುಗಳನ್ನ ಮಾಡಿದ್ದಾರೆ, ಆದರೆ ಆಮೇಲೆ ಅದನ್ನು ತಿತ್ಕೊಂಡ್ರಲ್ಲ ಆ ತಪ್ಪು. ಯಾರನ್ನ ರಕ್ಷಿತನ ಇವತ್ತು ರಕ್ಷಿತಾ ಯಾರನ್ನಾರು ತುಂಬ ಇಷ್ಟಪಡ್ತಾ ಇದ್ದಾಳೆ ಅಂದರೆ ಅದು ಅಶ್ವಿನಿ ಗೌಡ್ರೆ. ಇಬ್ರು ನೋಡ್ಬೋದು ತಪ್ಕೊಂಡು ಒಬ್ರಿಗೊಬ್ರು ಮುದ್ದಾಡ್ಕೊಂಡು, ಅದೇ ಬಿಗ್ ಬಾಸ್ ಮನೆ.
ಹ್ಮ್ ಹ್ಮ್
ಅದಕ್ಕೆ ಆ ರಕ್ಷಿತನೇ ವಿಚಾರನ ಮರ್ತೋಗ್ಬಿಟ್ಟಿದ್ದಾಳೆ, ಹೊರಗಡೆ ಇರೋರು ಮರಿತಾ ಇಲ್ಲ. ಅದಕ್ಕೊಂದಷ್ಟು ಉಪ್ಪು ಖಾರ ಹಾಕಿ ಈಗಲೂ ರಕ್ಷಿತಾಗ ಹಂಗಂದ್ರು ಹಿಂಗಂದ್ರು, ನಾಳೆ ಹೊರಗಡೆ ಬಂದಾಗ ರಕ್ಷಿತನ ಕೈ ಹಿಡ್ಕೊಂಡು ಚೆನ್ನಾಗಿ ಇಬ್ರು ಸೇರಿ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ವೀಡಿಯೋ ಮಾಡಿದಾಗ ಈ ಟೀಕೆ ಮಾಡಿರೋರು ಅವಾಗ ಎಲ್ಲೋಗ್ತಾರೆ. ಇದೇ ನಡೆಯೋದು. ಈಗ ಗಿಲ್ಲಿ ಆಗಿರ್ಬೋದು, ಅಶ್ವಿನಿ ಗೌಡವ್ರಾಗಿರ್ಬೋದು, ಈಗ ಆ, ಹೇಳದ್ರಲ್ಲ ಈಗ ಯಾರು ಕಾವ್ಯ ಆಗಿರ್ಬೋದು, ಇವರೆಲ್ಲ ಕ್ಲೋಸ್ ಫ್ರೆಂಡ್ಸೇ ಆಗ್ತಾರೆ.
ಕಾವ್ಯ.
ಒಂದ್ ಜಾಗದಲ್ಲಿ ಕುತ್ಕೊಂಡು ಮಜಾ ಮಾಡ್ತಾರೆ, ಅದನ್ನು ಕೂಡ ವಿಡಿಯೋಗಳ ಶೇರ್ ಮಾಡ್ಕೋತಾರೆ.
ಹ್ಮ್
ಆಗ ಈ ಟೀಕೆ ಮಾಡೋದ್ರಲ್ಲಿ ಅವರೆಲ್ಲ ಹೋಗ್ತಾರೆ, ಇಷ್ಟೇ ಆಗೋದು.
ಹ್ಮ್ ಓಕೆ, ಅಶ್ವಿನಿ ಗೌಡ್ರು ನೀವು ಹದಿನೈದು ವರ್ಷದಿಂದ ಫ್ರೆಂಡ್ಸು.
ಅದೊಂದು ಆಟ.
ಸೊ ನಿಮಗೆ ಪರ್ಸ್ನಲಿ ಅವ್ರ ಬಗ್ಗೆ ಏನು ಅನ್ಸುತ್ತೆ? ಯಾಕಂದ್ರೆ ಅವರ ಹೋರಾಟಗಳನ್ನ ನಾವು ನೋಡಿದ್ವಿ ಬಿಡಿ, ಪ್ರ- ಪ್ರತಿಭಟನೆಗೆ ಅವ್ರು ಕೂತ್ಕೊಂಡ್ರು ಅಷ್ಟೇ, ನಾರಾಯಣ್ ಗೌಡ್ರು ಕೂತ್ಕೊಂಡ್ರು ಅಷ್ಟೇನೆ. ಅದೊಂದು ಇಂಪ್ಯಾಕ್ಟ್ ಆಗಬೇಕು ಪ್ರೊಟೆಸ್ಟು, ಅಲ್ಲಿ ತನಕ ಅದು ಕಂಟಿನ್ಯೂ ಆಗುತ್ತೆ. ಸೊ ನಿಮ್ಮ ಜೊತೆ ಅವರು ಹೇಗಿರ್ತಿದ್ರು, ಗೌಡ್ರ ಜೊತೆ ಹೇಗಿರ್ತಿತ್ತು, ಹೇಗಿತ್ತು ನಿಮ್ಮ ಒಂದು ಸರ್ಕಲ್?
ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಶ್ವಿನಿ ಗೌಡ್ರು ನಮ್ಮ ಸಂಘಟನೆಯಲ್ಲಿ ನಮ್ಮ ಕರವೆಯ ಮಗಳು ಅಂತಲೇ ಹೇಳ್ಬೋದು.
ಹ್ಮ್
ಯಾವತ್ತೂ ಕೂಡ ಯಾವುದೇ ರೀತಿಯಲ್ಲಿ ಅಹಿತಕರವಾಗಿ ಅವ್ರು ನಡ್ಕೊಂಡೇ ಇಲ್ಲ. ಬಹಳ ಸೌಮ್ಯ ಸ್ವಭಾವ. ಯಾರೇ ಈಗ ಹೊಸ ಹೆಣ್ಮಕ್ಳುಗಳು ಸಾಕಷ್ಟು ಜನ ಸಂಖ್ಯೆಯಲ್ಲಿ ಬರ್ತಾ ಇರ್ತಾರೆ, ಪ್ರತಿಯೊಬ್ರು ಕೂಡ ತಪ್ಕೊಂಡು ಅವ್ರನ್ನ ಏನ್ರಪ್ಪ ಬನ್ರಪ್ಪ ಅಂತ ಅವ್ರ ಜೊತೆ ಸಮಯ ಕಳೆದು ಬಹಳ ಪ್ರೀತಿಯಿಂದ ಎಲ್ಲರ ಜೊತೆನೂ ಅವರು ನಡ್ಕೋತಿದ್ದಂಥದ್ದು. ನಾನು ಅದೇ ಅಂತೀನಿ, ಬಹಳ ನಮ್ಮ ಸಂಘಟನೆಯಲ್ಲಿ ಎಲ್ಲರಿಗೂ ಕೂಡ ಒಂದು ಮಾದರಿಯಾಗಿ ನಿಂತಿರೋರು ಅಶ್ವಿನಿ ಗೌಡ್ರು. ಎಲ್ಲರ ಹತ್ರ. ಆಮೇಲೆ ನಮ್ಮ ನಾಯಕರು ಯಾವುದೇ ಒಂದು ಹೋರಾಟಕ್ಕೆ ಕರೆ ಕೊಟ್ರೆ ಮುಂಚೂಣಿಯಲ್ಲಿ ನಿಲ್ಲುವಂಥ ನಾಯಕಿ. ಈಗ ನೋಡ್ತೀವಿ ನಾವೊಂದು ಸಿನಿಮಾ ರಂಗದಲ್ಲಿ ಒಂದಿಷ್ಟು ಹೆಸರು ಮಾಡ್ಬಿಟ್ರೇನೆ ಅವ್ರು ಹೆಂಗೆಂಗೆಲ್ಲ ಆಡ್ತಾರೆ. ಅವ್ರು ಯಾವತ್ತೂ ಕೂಡ ನಾನೊಬ್ಳು ನಟಿ, ನಾನು ಚಿತ್ರರಂಗದಲ್ಲಿ ಇದ್ದೀನಿ ಅನ್ನೋ ಆ ಅಮ್ಮು ಬಿಮ್ಮು ಯಾವತ್ತೂ ಇಟ್ಕೊಂಡಿಲ್ಲ. ನಮ್ಮಂಗೆ ಅದೇ ಬಿಸಿಲಲ್ಲಿ ಕೂತ್ಕೊಂಡು ಅಷ್ಟೇ ದಿಟ್ಟತನದಲ್ಲಿ ಅವರು ಕನ್ನಡಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ. ಹಿಂದೆ ನೀವು ನೋಡ್ಬೋದು, ಕಣ್ ಕಳ್ದವ್ರು ಕಳ್ಕೊಂಡಂಥ ಎಷ್ಟೋ ಅಂಧರಿಗೆ ಹೋರಾಟ ಮಾಡಿ, ಅವರ ಒಂದು ನೇತೃತ್ವದಲ್ಲಿ ಹೋರಾಟ ಮಾಡಿ ಅವ್ರಿಗೆ ಸರ್ಕಾರದಿಂದ ಅವ್ರಿಗೆ ಅನುದಾನ ಸಿಗೋವರೆಗೂ ಅವ್ರ ಜೊತೆ ನಿಂತು ಅವ್ರಿಗೆ ಸಹಕರಿಸಿದಂಥದ್ದು. ಆಮೇಲೆ ಸಾಕಷ್ಟು ಹೋರಾಟಗಳಿರ್ಬೋದು, ಬೂಟ್ ಪಾಲಿಶ್ ಮಾಡಿದ್ದಾಗಿರ್ಬೋದು, ಆಮೇಲೆ ನಾಮಫಲಕದ ಹೋರಾಟದಲ್ಲಂತೂ ಅಣ್ಣ ಟಿ ಎನ್ ನಾರಾಯಣಗೌಡ್ರ ಜೊತೆ ಅವ್ರು ಹಗಲಿರುಳು ನಿಂತು ಅವ್ರು ಹೋರಾಟ ಮಾಡಿದಂಥದ್ದು.
ಹ್ಮ್
ಅವ್ರು ಜೈಲ್ಗೆ ಹೋಗೋವರೆಗೂ ಕೂಡ ಅವ್ರ ಜೊತೆ ಇದ್ದು, ಆಮೇಲೂ ಕೂಡ ನಮ್ಮ ನಾಯಕರು ಇಲ್ಲದೇ ಇರೋವಂಥ ಪರಿಸ್ಥಿತಿಲಿ ಅವರು ಒಂದು ನಾಯಕತ್ವ ತಗೊಂಡು ಎಲ್ಲರಿಗೂ ಗೈಡ್ ಮಾಡಿದಂಥದ್ದಾಗಿರ್ಬೋದು. ಒಟ್ಟಾರೆ ಹೇಳ್ಬೇಕಂದ್ರೆ ಅಶ್ವಿನಿ ಗೌಡರು ಒಂದು ದಿಟ್ಟ ನಾಯಕಿ, ಅದ್ರಲ್ಲಿ ಎರಡು ಮಾತಿಲ್ಲ. ಜೊತೆಗೆ ಮಹಿಳೆಯರಿಗೆ ಮಾದರಿ ಸ್ಫೂರ್ತಿಯಾಗಿ ನಿಂತಿದ್ದಾರೆ. ಇವತ್ತು ಎಷ್ಟೋ ಜನ ಹೆಣ್ಮಕ್ಳು ಸಮಾಜದಲ್ಲಿ ಒಂಟಿಯಾಗಿ ಇರುವಂಥ ಹೆಣ್ಮಕ್ಳು, ಸಮಾಜದ ಟೀಕೆಗಳಿಗೆ ಒಳಗಾಗಿರುವಂಥ ಹೆಣ್ಮಕ್ಳು ಇವತ್ತು ಅಶ್ವಿನಿ ಗೌಡ ಅವರ ಆಟವನ್ನು ನೋಡಿ ಹೇಗಾಗ್ಬಿಟ್ಟಿದ್ದಾರೆ ಅಂದರೆ, ಏ ಎಷ್ಟು ದಿಟ್ಟತನದಲ್ಲಿ ಹೋರಾಟ ಮಾಡ್ತಿದ್ದಾರಪ್ಪ, ನಾವು ಕೂಡ, ನಮಗೂ ಯಾರಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಕೂಡ ಅಶ್ವಿನಿ ಅವ್ರನ್ನ ಮಾದರಿಯಾಗಿ ತಗೊಂಡು ಇವತ್ತು ನಾವು ಸಮಾಜದಲ್ಲಿ ನಿಲ್ಲಬಹುದು, ಈ ರೀತಿ ಎಲ್ಲರನ್ನೂ ಎದುರಿಸ್ಬೋದು ಅನ್ನುವಂಥ ಮಟ್ಟಿಗೆ ಇವತ್ತು ಹೊರಗಡೆ ಇರೋ ಮಹಿಳೆಯರಿಗೆ ಸ್ಫೂರ್ತಿಯಾಗಿದ್ದಾರೆ ಅಂದರೆ ಸಾಕು.
ಹ್ಮ್
ಇನ್ನೇನು ಅವ್ರು ಬಿಗ್ ಬಾಸ್ಗೆ ಹೋಗಿದ್ಕೂ ಸಾರ್ಥಕ ಆಯಿತು. ಅವರಲ್ಲಿರೋ ಗಟ್ಟಿತನ ಹೊರಗಡೆ ಹೆಣ್ಮಕ್ಳಿಗೆ ಪ್ರಚಾರ ಆಗಿ ಅವರು ಈ ನಿರ್ಧಾರಕ್ಕೆ ಬಂದಿದ್ದಾರೆ ಅಂದರೆ ಅವ್ರು ಅಲ್ಲೇ ಗೆದ್ದಂತೆ ಅಲ್ವಾ, ಸಾಕು ನಮಗೆ.
ಹ್ಮ್ ಹ್ಮ್
ಅವ್ರ ಆಟ ಅಂತೂ ಖಂಡಿತವಾಗಿಯೂ ನಮಗೆ ತೃಪ್ತಿ ತಂದಿದೆ ಅಂತಲೇ ಹೇಳ್ಬೋದು.
ಓಕೆ, ಬಿಗ್ ಬಾಸ್ ಅನ್ನೋದು ಒಂದು ಗೇಮು. ಅದರಲ್ಲಿ ಲಾಸ್ಟಲ್ಲಿ ಯಾರು ಗೆಲ್ತಾರೆ ಅಂತ ಯಾರು ಕೂಡ ಅದನ್ನ ಗೆಸ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಜನರು ಯಾರಿಗೆ ವೋಟ್ ಮಾಡಿರ್ತಾರೆ ಅವರೇ ಫೈನಲಿ ಗೆಲ್ಲೋದು. ನಿಮ್ಗೆ ಯಾರು ಗೆಲ್ತಾರೆ ಅನ್ಸುತ್ತೆ?
ನಾನು ಅವಾಗಲೇ ಹೇಳಿದ್ನಲ್ಲ, ನನ್ನ ಉತ್ತರ ಒಂದೇ. ನಾನೊಬ್ಳು ಕನ್ನಡ ಪರ ಹೋರಾಟಗಾತಿಯಾಗಿ ನನ್ನ ಓಟು, ನನ್ನ ಆಸೆ ಕೂಡ ಅಶ್ವಿನಿ ಗೌಡವರೇ ಗೆಲ್ಲಬೇಕು. ಯಾಕಂದ್ರೆ ನಾವು ನಮ್ಮನೆ ಹೆಣ್ಮಗಳು, ನನ್ನ ಜೊತೆ ಸಹಪಾಠಿ, ಹಾಗಾಗಿ ನಮ್ಗೆ ಯಾರು ನಮ್ಮ ಸ್ನೇಹಿತರೇ ಗೆಲ್ಲಬೇಕು ಅನ್ನೋ ಆಸೆ ಇರುತ್ತೆ. ಅಲ್ಲಿರೋರು ಎಲ್ಲರೂ ಕನ್ನಡಿಗರೇ, ಅದರಲ್ಲಿ ಎರಡು ಮಾತಿಲ್ಲ. ಎಲ್ಲರಲ್ಲೂ ಪ್ರತಿಭೆ ಇದೆ. ಹೇಳ್ಬೇಕಂದ್ರೆ ಫೈನಲ್ಗೆ ಯಾರ್ಯಾರು ಈಗ ಆರು ಜನ ಬಂದವರು ಎಲ್ಲರೂ ಗೆದ್ದಂಗೆ ಅರ್ಥ, ಈಗಾಗಲೇ ಅವ್ರು ಗೆದ್ದಿರಂಗೆ. ಆದರೆ ಒಬ್ಬರೇ ತಾನೇ ಗೆಲ್ಲಕ್ಕಾಗೋದು, ಒಬ್ಬರೇ ತಾನೇ ಟ್ರೋಫಿ ಹಿಡಿಯೋಕ್ಕಾಗೋದು. ಆ ಟ್ರೋಫಿನ, ಆ ಗೆಲುವನ್ನ ಅಶ್ವಿನಿ ಗೌಡವರೇ ಗೆಲ್ಲಬೇಕು ಅನ್ನೋದು ನಮ್ಮ ಇಚ್ಛೆ, ಅವರೇ ಗೆಲ್ಲೋದು ಕೂಡ.
Okay, thank you madam.
ಧನ್ಯವಾದಗಳು.
ಇದಿಷ್ಟು ಬಿಗ್ ಬಾಸ್ನ ಅಶ್ವಿನಿ ಗೌಡ ಅವರ ಫ್ರೆಂಡು ಶ್ವೇತಾ ಅವರ ಮಾತು. ಇವರು ಕೂಡ ಕರವೇಯ ಮಹಿಳಾ ಘಟಕದ ಅಧ್ಯಕ್ಷೆ. ಸೊ ಬಿಗ್ ಬಾಸ್ನಲ್ಲಿ ಅಶ್ವಿನಿ ಗೌಡ ಅವರು ಆಟ ಆಡ್ತಾ ಇದ್ದಾರೆ. ಇನ್ನೇನು ಬಿಗ್ ಬಾಸ್ ಮುಗಿತಾ ಬಂತು, ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅವರ ಅಭಿಪ್ರಾಯಗಳನ್ನು ಹಂಚ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಮೆಂಟ್ ಮಾಡಿ. Thank you.